ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿ ಎಲ್ಲ ರೀತಿಯ ದವಸ ಧಾನ್ಯ ಸಿಗುತ್ತೆ ನಮಗೆ. ಅದರಲ್ಲೂ ಸಿರಿಧಾನ್ಯಗಳಲ್ಲಿ ಜೋಳ ಒಂದು. ಈ ಹಳ್ಳಿ ಕಡೆ ಪ್ರತಿಯೊಬ್ಬರೂ ಮಲ್ಟಿ ಕ್ರಾಪ್ಸ್ ಅಂತ ಅಂದರೆ ಈ I F S ಮಾಡಲಲ್ಲಿ integrate farming system ಅಂತ ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ಎಲ್ಲ ರೀತಿಯ ಒಂದು ಎಕರೆ ಜಮೀನಲ್ಲಿ ಕಡಲೆಕಾಯಿ ಹಾಕ್ತಾಯಿದ್ರು, ರಾಗಿ ಹಾಕ್ತಾಯಿದ್ರು, ಅಲಸಂದಿ, ತೊಗರಿ ಎಲ್ಲ ದ್ವಿದಳ ಧಾನ್ಯಗಳೆಲ್ಲನೂ ಹಾಕ್ತಾಯಿದ್ರು. ಅಂತ ಇದರಲ್ಲಿ ಈ ಸಾಲು ಅಂದರೆ ಬಾರ್ಡ್ರಿಗೆ ಈ ಜೋಳ ಅಂತ ಹಾಕ್ತಾಯಿದ್ರು. ಜೋಳ ಒಂದು ಎರಡು ಮೂರು ಸಾಲು ಜೋಳ ಹಾಕ್ತಾಯಿದ್ರು. ಅದರಲ್ಲಿ ಮುತ್ತಾಳು ಜೋಳ ಅಂತ, ಮುತ್ಯಾಲ ಜೋಳ ಅಂದರೆ ಉದ್ದಗೆ ಬೆಳೀತಿ ಈ ಥರ ತೆನೆ ದಪ್ಪಗೆ ತೆನೆ ಬರ್ತಾಯಿತ್ತು, ಅದು ಸ್ವಲ್ಪ ಹೋಗ್ತಾಯಿತ್ತು. ಅದು ನಮ್ಮ ಹಳ್ಳಿ ಕಡೆ ಈ ಶಿವರಾತ್ರಿ ಹಬ್ಬ ಬಂದಾಗ ಅದನ್ನು ಉರಿಸ್ಬಿಟ್ಟು ಆ ಒಂದು ಪೂರಿ ಬರ್ತದಲ್ಲ, ಆ ಪೂರಿನ ಅದಕ್ಕೆ ಬೆಲ್ಲ, ಏಲಕ್ಕಿ ಎಲ್ಲ, ಕಡಲೆ ಕಡಲೆ ಇದು ಕಡಲೆ ಶೇಂಗಾ ಬೀಜ ಎಲ್ಲ ಹಾಕಿ ಭಾರಿ ಸೇವನೆ ಮಾಡ್ಲಿಕ್ಕೆ ಅಷ್ಟು ರುಚಿಕರವಾಗಿತ್ತದು. ಅಂತಹ ಜೋಳನ ಈಗ ಮಾಯ ಆಗಿದೆ. ಕಾರಣ ಈ ರಾಸಾಯನಿಕ ಇವೆಲ್ಲ ಹಾಕಿ ಅತಿ ಬೇಗ ಬರಬೇಕು. ಅದು ಒಂದು ಏಳೆಂಟು ತಿಂಗಳು ಎತ್ಕೊತಾಯಿತ್ತು ಅದು ಬೆಳೆ ಬರಬೇಕಂದ್ರೆ. ಈಗೆಲ್ಲ ಮೂರು ತಿಂಗಳಿಗೆಲ್ಲ ಬರಬೇಕು ಬರಬೇಕಲ್ಲ. ಅದು ಏನಾಗಿದೆ ಅಂದರೆ ಅದು ಒಂದು ಡ್ಯುರೇಷನ್ ಕಡಿಮೆ, ಇವೆಲ್ಲ ಡ್ಯುರೇಷನ್ ಕಡಿಮೆ, ಅದು ಜಾಸ್ತಿ ಇರ್ತಾಯಿತ್ತು. ಅದಕ್ಕೆ ಬೇರೆ ಬೇರೆ ಈ ಜೋಳವನ್ನು ಬೆಳೆಸಿ ಇದು ಸೇವನೆ ಮಾಡ್ತಾರೆ. ಅದು ಸಿರಿಧಾನ್ಯ ಸಂಬಂಧಪಟ್ಟಿದ್ದೆ, ಅದು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಆ ಒಂದು ಈ ಒಂದು ಮಿಕ್ಸಲ್ಲಿ ಮಿಕ್ಸಲ್ಲಿದೆ, ಅದು ತೋರಿಸ್ತಾ ಇದ್ದೀನಿ. ಅದು ಬಂದಾಗ ನಾನು ಅದನ್ನು ಕ್ಲೀನಾಗಿ ಹೈಲೈಟ್ ಮಾಡಿ ತೋ ತೋರಿಸಲಾಗುತ್ತೆ. ಸಿರಿಧಾನ್ಯಗಳನ್ನು ಸೇವನೆ ಮಾಡಬೇಕು. ಸಿರಿಧಾನ್ಯ ಯಾವಾಗ ಸೇವನೆ ಮಾಡ್ತೀವೋ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಬರಲ್ಲ ಸ್ನೇಹಿತರೆ. ಇದು ಸೋರ್ಗಮ್ ಅಂತಾರೆ, ಜೋಳ ಅಂತಾರೆ, ಮತ್ತು ಮುಸ್ಕಿನ ಜೋಳ ಇದರಲ್ಲಿ ಇದು ಬರ್ತದೆ. ಇದು ಅಪರೂಪವಾಗಿ ಬಿದ್ದಿದೆ, ಸಿಕ್ಕುವುದಿಲ್ಲ. ಆದ್ರೂ ಇದನ್ನು ಪ್ರತಿಯೊಬ್ಬರು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ಇದರಲ್ಲಿ ಆ ಒಂದು ಮುತ್ಯಾಲ ಜೋಳವನ್ನು ತೋರಿಸಲಾಗುತ್ತೆ. ನಮಸ್ಕಾರ ಸ್ನೇಹಿತರೆ.